ಯಪ್ಪ ದೇವ್ರೇ, ಎಂತ ಹಣೆ ಬರ ಕೊಟ್ಟೆಪ್ಪ ಶಿವನೇ. ಎಲ್ಲ ಆಸ್ಪತ್ರೆ ತಿರುಗಾಡಿ ಬಂದೆ, ಕಾಲು ನೋವು ಕಡಿಮೆ ಆಗವಲ್ದಪ್ಪ ಶಿವನೇ. ಪ್ರೈವೇಟ್ ಹೋಗ್ಬೇಕಾದ್ರ ಆಸ್ಪತ್ರೆಗೆ ಲಕ್ಷ ಲಕ್ಷ ಬೇಡ್ತಾರ, ಹೆಂಗ್ ಮಾಡ್ಬೇಕಪ್ಪ? ಆಪ್ರೇಷನ್ ಮಾಡಿಸ್ಬೇಕಂತಾರ. ಈಗ ನನ್ನ ಮಗ ಒಬ್ಬವನೇ ದುಡಿಯವನು, ಏನ್ ಮಾಡ್ಬೇಕಪ್ಪ? ಮಗನಿಗೆ ಇಷ್ಟ್ ದಿನ ಆಯ್ತಪ್ಪ ಹೇಳಿಲ್ಲ ನಾನು, ಕಾಲ್ ಬೆನ್ನಾಗ್ಯಾವಂತ. ದುಡಿಯವನು ಒಬ್ಬವನಪ್ಪ, ಲಕ್ಷ ಲಕ್ಷ ಎಲ್ಲಿಂದ ತರ್ಬೇಕು ಬಡವ್ರ ಜನ.
ಅಲ್ಲೇವ, ಕಾಲ್ ಬ್ಯಾನ್ ಐತೆ ಅಂತಂದು ಒಂದ್ಸಲ ನನಗೆ ಹೇಳಿದ್ದೆ ಅಂದ್ರ ನಾನು ಎಷ್ಟು ಕಷ್ಟಪಟ್ಟಾದ್ರೆ ನಿನಗೆ ತೋರಿಸ್ತಿದ್ದೆ. ನೀನು ಮನುಷ್ಯನಾಗ ಇಟ್ಕೊಂಡು ಇಷ್ಟು ದಿನ ಕೊರಗಿ ಅಲ್ಲಂಗೆ ಒಂದು ಮಾತು ಹೇಳ್ಬೇಕಂತ ಅನ್ಸ್ಲಿಲ್ಲ ನಿನಗೆ?
ಇಲ್ಲಪ್ಪ ಮಗನೇ, ಲಕ್ಷ ಲಕ್ಷ ದವಾಖಾನಿಗೆ ಬೇಡ್ತಾರ, ಎಲ್ಲಿಂದ ತರ್ಬೇಕು ಎಲ್ಲಿಂದಿಲ್ಲ. ಆಪ್ರೇಷನ್ ಮಾಡಿಸ್ಬೇಕಂತಾರಪ್ಪ, ಅದಕ್ಕೆ ಹೇಳಿಲ್ಲ.
ನಿನಗೆ ಯಾರು ಹೇಳಿದ್ದಂಗೆ ಲಕ್ಷ ಲಕ್ಷ ಖರ್ಚಾಗುತ್ತಾ ಆಪರೇಷನ್ ಮಾಡ್ಬೇಕಂತೇಳಿ? ಬೆಂಗಳೂರಾಗ ಒಂದು ಹಾಸ್ಪಿಟಲ್ ಐತಿ, ನಿನ್ ಮಂಡಿ ನೋವು ಒಂದು ಇಂಜೆಕ್ಷನ್ ಮುಖಾಂತರ ಕಮ್ಮಿ ಮಾಡ್ಬಿಡ್ತಾರ.
ಹೌದನಪ್ಪ, ನಡಿಯಪ್ಪ ಹೋಗಮ್ಮ.
ಹೌದು, ನೀವು ಕೇಳಿದ ನಿಜಾನೇ. ನಮ್ಮ JP ನಗರಲ್ಲಿರುವ ಬೆಂಗಳೂರು ಪೇನ್ ಕ್ಲಿನಿಕ್ ಅಲ್ಲಿ ಒಂದೇ ಇಂಜೆಕ್ಷನ್ ಮುಖಾಂತರ ಮಂಡಿ ನೋವು ಕಮ್ಮಿ ಮಾಡ್ತಾರೆ. ಹಂಗೆ ಇದು 1 ಅವರ್ ಪ್ರೊಸೆಸ್ ಅಷ್ಟೇ. ಎಲ್ಲ ಪೇಷಂಟ್ಗೂ ಯಾವುದೇ ಆಪರೇಷನ್ ಮಾಡದೆ ಇಂಜೆಕ್ಷನ್ ಮೂಲಕ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಸರ್ಜರಿ, ಆಪರೇಷನ್ ಅಂತಂದ್ಬಿಟ್ಟು ನೀವು ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ. ಮನೇಲಿ ಯಾರಿಗೆ ಆದ್ರೂ ಮಂಡಿ ನೋವು ಇತ್ತಂದ್ರೆ ದಯವಿಟ್ಟು ಈ ಸ್ಕ್ರೀನ್ ಮೇಲೆ ನಂಬರ್ ಕಾಣೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತಪ್ಪದೇ ಈ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಿಮ್ಮ ಪೇನ್ನ ಕಮ್ಮಿ ಮಾಡ್ಕೊಳ್ಳಿ.